ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ನಾನೀಗ ಬೀಟ್ರೂಟ್ ತೋಟದಲ್ಲಿದ್ದೀನಿ. ಈ ಒಂದು ತೋಟ ಬಂದು ಐವತ್ತು ದಿವಸ ಆಗಿದೆ. ಆ, ಈ ಒಂದು ತೋಟಕ್ಕೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಮತ್ತು ಪೆಸ್ಟ್ ಮ್ಯಾನೇಜ್ಮೆಂಟು ಎಲ್ಲ ನಾನೇ ರೆಕಮೆಂಡ್ ಮಾಡಿರೋದು. ಆ, ಇಲ್ಲಿ ನಮ್ಮ ರೈತರು ಇದ್ದಾರೆ, ರೈತನ ಮಾತಾಡ್ಸೋಣ. ಆ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಇದು ಯಾವ ಜಾತಿ ಬೀಟ್ರೂಟ್ ಅಣ್ಣ?
ಮಾಸ್ಟರ್.
ಮಾಸ್ಟರ್. ಹೇಗೆ, ಯಾವ ಕಂಪನಿ ಇದು?
Science company.
Stains Stains company ಇದು. ಸರಿ, ಈ ಒಂದು ತೋಟಕ್ಕೆ ನಿಮಗೆ ಮದ್ದುಗಳೆಲ್ಲ ಯಾರು ರೆಕಮೆಂಡ್ ಮಾಡಿದ್ರು?
ರೆಡ್ಡಪ್ಪ.
ರೆಡ್ಡಪ್ಪ ಅನ್ನೋರು. ಓಕೆ, ನಾನು Timac Agro India company technical sales specialist. ಈ ಒಂದು ತೋಟಕ್ಕೆ ಈವನ್ ನಮ್ಮದು ನಮ್ಮ ಕಂಪನಿ ಪ್ರಾಡಕ್ಟ್ ಕೂಡ ನಾನು ರೆಕಮೆಂಡ್ ಮಾಡಿದ್ದೀನಿ. ಟಿಮಾಸ್ಪ್ರೇ ಎನ್ ಮತ್ತು ಟಿಮಾಸ್ಪ್ರೇ ಕೆ ರೆಕಮೆಂಡ್ ಮಾಡಿದ್ದೀನಿ. ಟಿಮಾಸ್ಪ್ರೇ ಎನ್ ಎರಡು ಸ್ಪ್ರೇ ಎರಡು ಸಾರಿ ಸ್ಪ್ರೇ ಮಾಡಿದ್ದಾರೆ ಮತ್ತು ಟಿಮಾಸ್ಪ್ರೇ ಕೆ ಎರಡು ಸಾರಿ ಸ್ಪ್ರೇ ಮಾಡಿದ್ದಾರೆ. ಈ ಒಂದು ನಮ್ಮ ಒಂದು ತೋಟದ ಬಗ್ಗೆ ನಮ್ಮ ರೈತರನ್ನ ಕೇಳಿ ನಾವು ತಿಳ್ಕೊಳ್ಳೋಣ. ಆ, ಅಣ್ಣ, ತೋರಿಸಿ ಯಾವ್ದದು ಸೀಡು ಅಂತ. ಓಕೆ, ಇದು ಮಾಸ್ಟರ್ ಬೀಟ್ರೂಟ್ ಸ್ಟೇನ್ಸ್ ಕಂಪನಿದು. ಇವನ್ ಕಲರ್ ಆಗಲಿ ಶೇಪ್ ಆಗಲಿ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ಬೋದು. ಆ, ನಮ್ಮ ರೈತರನ್ನು ಕೇಳಿ ನಾವು ಅವರ ಅಭಿಪ್ರಾಯವನ್ನು ತಿಳಿಯೋಣ. ಆ, ಈ ಒಂದು ಬೀಟ್ರೂಟು ಕ್ವಾಲಿಟಿ ಹೇಗಿದೆ?
ಚೆನ್ನಾಗಿದೆ, ಕಲರ್ ಇದೆ.
ಕಲರ್ ಇದೆ,
ರೆಡ್ ಕಲರ್ ಬಂದಿದೆ.
ರೆಡ್ ಕಲರ್ ಬಂದಿದೆ, ಚೆನ್ನಾಗಿ ಬಂದಿದೆ.
ರೌಂಡ್ ಬಂದು ಚೆನ್ನಾಗಿ ಬಂದಿದೆ.
ಓಕೆ, ಈ ಒಂದು ಸೀಡ್ ಕೂಡ ಯಾರು ರೆಕಮೆಂಡ್ ಮಾಡಿದ್ ನಿಮ್ಗೆ?
ರೆಡ್ಡಪ್ಪ.
ರೆಡ್ಡಪ್ಪ, ನಾನೇ ಅಲ್ವಾ?
ಹಾಂ.
ಆದ್ರೆ ನಿಮ್ ಖುಷಿನ ಈ ತರದ ತೋಟ ಎಲ್ಲ ಇದೇ ತರ ಬಂದಾಗ ನಿಮ್ಗೆ ಖುಷಿನೇ ತಾನೇ?
ಖುಷಿ.
ಇವನ್ ವ್ಯಾಪಾರಸ್ಥರು ಕೂಡ ಇದು ಲೈಕ್ ಮಾಡ್ತಾರೆ.
ಹ್ಞೂ.
ಶೇಪ್ ನೋಡ್ಬೋದು. ಈ ಒಂದು ಶೇಪು ಕಲರ್ ಬರ್ಲಿಕ್ಕೆ ನೀವು ಏನು ಸ್ಪ್ರೇ ಮಾಡಿದ್ರಿ ಸ್ವಲ್ಪ ತೋರಿಸ್ತೀರಾ? ಓಕೆ, ನೀವು ಈ ಒಂದು ಕಲರು ಮತ್ತೆ ಸೈಜ್ ಶೇಪು ಬರ್ಲಿಕ್ಕೆ ಪೆಸ್ಟಿಸೈಡ್ ಜೊತೆ ನಾನು ಒಂದು ಟಿಮಾಸ್ಪ್ರೇ ಕೆ ಮತ್ತೆ ಎನ್ ನಿಮ್ಗೆ ರೆಕಮೆಂಡ್ ಮಾಡಿದ್ದೆ.
ಹಾಂ.
ಈ ಟಿಮಾಸ್ಪ್ರೇ ಕೆ ಅಲ್ಲಿ ನಿಮಗೆ ಕ್ವಾಲಿಟಿ ಶೈನಿಂಗು ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ನಿ.
ಹ್ಞೂ, ಚೆನ್ನಾಗಿ ಬಂದಿದೆ.
ಆ ಪಾಕೆಟ್ ಹಂಗೆ ತೋರಿಸೇನಾ? ಓಕೆ, ಟಿಮಾಸ್ಪ್ರೇ ಕೆ ಅಂತ ಇದು ಬಂದು ಟಿಮ್ಯಾಕ್ ಆಗ್ರೋ ಇಂಡಿಯಾ ಕಂಪನಿದು. ಇದರಲ್ಲಿ ನಾನು ನಿಮಗೆ ಹೇಳಿದ್ನಿ ನೈಟ್ರೋಜನ್ ಎಂಟು, ಫಾಸ್ಫರಸ್ ಹನ್ನೊಂದು, ಪೊಟ್ಯಾಶ್ ಮೂವತ್ತೊಂಬತ್ತು, ಅದರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲ ಇರುತ್ತೆ ಅಂತ. ಸೊ ಈ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಚೆನ್ನಾಗಿದೆ, ಪರವಾಗಿಲ್ಲ.
ಹಾ.
ಚೆನ್ನಾಗಿ ಬಂದಿದೆ.
ಹಾ.
ಇಳುವರಿ ಚೆನ್ನಾಗಿ ಬಂದಿದೆ.
ಹಾ.
ಕಲರ್ ಚೆನ್ನಾಗಿ ಬಂದಿದೆ ಬೀಟ್ರೂಟು.
ಹಾ.
ಸೈಜ್ ಬಂದಿದೆ.
ಇದ್ರ ರೇಟ್ ಎಷ್ಟು ಹಾಕಿದ್ರಿ ಏನಾದ್ರು ಗೊತ್ತಾ?
ಹಾಂ, ಗೊತ್ತಿಲ್ಲ, ಜ್ಞಾಪಕ ಎಲ್ಲ ಹಾಕಿದ್ದಾರೆ ಎಲ್ಲ.
ಓಕೆ, ಇದ್ರ ಒಂದು ಪಾಕೆಟ್ ಕಾಸ್ಟ್ ಬಂದು ನಿಮಗೆ ಆರ್ನೂರ ಐವತ್ತು ರೂಪಾಯಿ ಬಿದ್ದಿದೆ. ಇದು ಒಂದು ಡ್ರಮ್ಗೆ ಒಂದು ಕೆ ಜಿ ಲೆಕ್ಕದಲ್ಲಿ ರೆಕಮೆಂಡ್ ಮಾಡಿದ್ದು ನಾನು. ಸೊ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ಬೋದು ಎಲ್ಲ ರೈತ ಮಿತ್ರರು. ಆ, ಎಲ್ಲಾ ರೈತ ಮಿತ್ರರದ್ದು ಹೀಗೆ ತೋಟ ಬರ್ಲಿ ಅಂತ ನನ್ನ ಒಂದು ಅಭಿಪ್ರಾಯವನ್ನು ತಿಳಿಸ್ತೀನಿ. ಯಾಕೆಂತಂದ್ರೆ ಅನ್ನದಾತ ಚೆನ್ನಾಗಿದ್ದಾಗ ಎಲ್ಲವೂ ನಮಗೆ ಆ, ಚೆನ್ನಾಗಿರುತ್ತೆ. ಸೊ ನಮ್ಮ ರೈತರಂತೂ ಖುಷಿಯಾಗಿದ್ದಾರೆ. ಇನ್ನು ಇದು ಕಟಾವು ಸ್ಟೇಜ್ಗೆ ಹತ್ತು ದಿವಸ ಇದೆ, ಹತ್ತು ದಿವಸ ಇದೆ. ಯಾವುದೇ ತರದ್ದು ವೈರಸ್ ಇಲ್ಲ, ನೀವು ನೋಡ್ಬೋದು. ವೈರಸ್ ಏನಿಲ್ಲ ಅಲ್ವಾ?
ಹೌದು.
ಇವನ್ ಮದ್ದುಗಳೆಲ್ಲ ರೆಕಮೆಂಡ್ ಮಾಡಿದ್ದಾರ?
ರೆಡ್ಡಪ್ಪ.
ಆ, ನಿಮ್ಗೆ ಖುಷಿನೇ ತಾನೇ?
ಖುಷಿನೇ.
ಅವರು ಚೆನ್ನಾಗಿ ಬಂದಿದೆ ಬೆಳೆ.
ಚೆನ್ನಾಗಿ ಬಂದಿದೆ ಬೆಲೆ.
ಸರಿ, thanks ಅಣ್ಣ. ಒಂದು ಈ ಒಂದು ಟಿಮಾ ಸ್ಪ್ರೇ ಕೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ರೈತರಿಗೆ ತಿಳಿಸ್ಕೊಡಿ.
ಈ ಕೆ ಅನ್ನೋದು ಎಂಟು ಫಾಸ್ಫರಸ್ ಏನಿದೆ?
ಎಂಟು ನೈಟ್ರೋಜನ್, ಫಾಸ್ಫರಸ್, ಮೂವತ್ತೊಂಬತ್ತು ಪೊಟ್ಯಾಶ್, ಅದರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ.
ಎಂಟು ನೈಟ್ರೋಜನ್, ಹನ್ನೊಂದು ಫಾಸ್ಫರಸ್, ಹತ್ತೊಂಬತ್ತು ಪೊಟ್ಯಾಷಿಯಂ ಇರುತ್ತೆ.
ಹ್ಮ್
ಅದಕ್ಕೋಸ್ಕರ ಇದು ಹಾಕಿದರೆ ಚೆನ್ನ, ಹೊಡೆದ್ರೆ ಚೆನ್ನಾಗಿ ಬೆಲೆ ಬರುತ್ತೆ.
ಹಾ ಕಲರ್ ಎಲ್ಲ ಈ ಎಲೆಗಳು ನೋಡ್ಬೋದು ನೀವು, ಎಷ್ಟೊಂದು ಆ, ಅಗಲವಾಗಿದೆ ಅಂತ.
ಸೈಡ್ ಕಲರ್ ಎಲ್ಲ ಚೆನ್ನಾಗಿ ಬಂದಿದೆ.
ಆ, ಇಡೀ ತೋಟ ಸುಮಾರು ಎಷ್ಟು ಎಕರೆನ ಇದು?
ಇದು ಎರಡು ಎಕರೆ.
ಎರಡು ಎಕರೆ.
ಹ್ಞೂ.
ಓಕೆ, thank you. ನಿಮ್ಮ ಒಂದು ಮಾಹಿತಿ ಕೊಟ್ ಕೊಟ್ಟಿದ್ದಕ್ಕೆ ಆ, ನನ್ನ ಪರವಾಗಿ ನಿಮಗೆ ನಮಸ್ಕಾರಗಳನ್ನ.
ನಮಸ್ಕಾರ.
ಇದೇ ತರ ನಿಮ್ಮ ಒಂದು ಎಲ್ಲ ಬೆಳೆಗಳು ಬರಲಿ ಅಂತ ನಾನು ಆಸೆ ಪಡ್ತೀನಿ.
ಆಯಿತು, thanks.